ಇನಿ ದೈವಾರಾಧನೆ ನಂಬಿಕೆದ ವಸ್ತು ಆದ ಅಂತೆ ಒಂಜಿ ದಂಧೆ ಆಗುದು. ದಂಧೆ ನಡಪು ಇಟ್ಟಿಗೆ ಮೂಜಿ ರೀತಿಡು ದಂಧೆ ನಡಪು. ಸುರುಗ ಆ ದಂಧೆಗೆ ಪ್ರಚಾರವು, ರಡ್ಡನೇದ ಆ ದಂಧೆದಾಯನೊಟ್ಟು ಕೈ ಜೋಡಿಸೋಣ ಎಂಕದಾಲ ಎಟ್ಟೆ ಹಾಕೊಂಡು ಪನ್ಪುನ ಚಿತ್ತ ರಡ್ಡನೇದ. ಮೂಜಿನೆದ ಆ ದಂಧೆಗೆ ವಿರುದ್ಧ ಪೋಯಂದಾಂಡ ಎಂಕದಾಲ ಹಾಳಾಕೊಂಡು ಪನ್ಪುನ ಮೂಜಿನೆದ. ಭಯ, ಆಮಿಷ, ಪ್ರಚಾರ. ಪಂಡೆ ತುಳುನಾಡದ ದೈವಾರಾಧನದ ಸದ್ಯದ ಸ್ಥಿತಿಗತಿಗಳು ಎಂಚೊನ್ನ ಇಂಚನೆ ಪೋಣಂದಾಂಡ ಒಂದು ಒಡೆಮುಟ್ಟ ಎತ್ತು ಪನ್ಪುನ ಬಗ್ಗೆ ಬಾರಿ ಪೊರ್ಲುಡು ಪಾತಿರ್ವೆ. ಯಾನೆ ಕೋಡೆ ಪಾಲ್ಕಿ ಶರ್ಮನ ಒಂಜಿ ನ್ಯೂಸ್ ತುನಗಾರ ಪಂಡದು, UK, United Kingdom 2019 non religious persons ಬಂದು 37% ಜನ ಕುಳಿತರಿಗೆ. ಇನಿ ಅವು 56% ಗೊತ್ತು. ಪಣದಾಂಡ ಪೂರ್ತಿ ಐರೋಪ್ಯ ದೇಶಗಳಲ್ಲಿ ಜನಕುಲು ಈ ರಿಲಿಜಿಯಸ್ ಪನ್ಪುನ ಮೆಂಟಾಲಿಟಿ ಹಿಡಿದು, ಧಾರ್ಮಿಕತೆ ಹಿಡಿದು ಪಿರ ಬರೋದಿಲ್ಲ. ಯಾಕೆಂದ್ರೆ ವಿಜ್ಞಾನದ ಪ್ರಗತಿ ಆ ಒಂದು ಕೊಯ್ಲಕ್ಕನೆ ಜನಕುಳ್ಳ ಈ ದೇವರು ದೈವಲು ಪನ್ಪುನ ನಂಬಿಕೆ ಕುಂಠಿತಾವ. ಆಂಡ ನಮನ ತುಳುನಾಡು ಮಾತ್ರ, ತುಳುನಾಡು ಮಾತ್ರ ಅಲ್ಲ, ಇಡೀ ಜಗತ್ತದ ಜನಕುలను ಆಕರ್ಷಣೆ ಮಲ್ಪುನ ಒಂಜಿ ಶಕ್ತಿದ ಕೇಂದ್ರ ಅದು ಈ ತುಳುನಾಡು. ಅಂಚಿತ್ರ ಒಂಜಿ ಶಕ್ತಿ ನಮ್ಮನ ದೈವಾರಾಧನೆ. ಐತ ಕಟ್ಟುಕಟ್ಟಲೆ ಆ ಜಾಗೊಲೆಡು ನಮ್ಮನ ಹಿರಿಯರ ಮಲ್ದಿನ ಅಂಚಿನ ಆ ಅನುಷ್ಠಾನದ ಬಲೊಟ್ಟು ಇನಿಕಲ ಒಲಿದು. ಅಂಚ ಬಂದು ದುರುಪಯೋಗ ಮಲ್ಪುನಗಲಿನ ದಾದ ಮಲ್ಪುಡು. ಇನಿ ದೈವಾರಾಧನೆ ನಂಬಿಕೆದ ವಸ್ತು ಆದ ಅಂತೆ ಒಂಜಿ ದಂಧೆ ಆಗುದು. ದಂಧೆ ಒಂಜಿ ದಂಧೆ ನಡಪು ಇಟ್ಟಿಗೆ ಮೂಜಿ ರೀತಿಡು ದಂಧೆ ನಡಪು. ಸುರುಗ ಆ ದಂಧೆಗೆ ಪ್ರಚಾರವು, ರಡ್ಡನೇದ ಆ ದಂಧೆದಾಯನೊಟ್ಟು ಕೈ ಜೋಡಿಸೋಣ ಎಂಕದಾಲ ಎಟ್ಟೆ ಹಾಕೊಂಡು ಪನ್ಪುನ ಚಿತ್ತ ರಡ್ಡನೇದ. ಮೂಜಿನೆದ ಆ ದಂಧೆಗೆ ವಿರುದ್ಧ ಪೋಯಂದಾಂಡ ಎಂಕದಾಲ ಹಾಳಾಕೊಂಡು ಪನ್ಪುನ ಮೂಜಿನೆದ. ಭಯ, ಆಮಿಷ, ಪ್ರಚಾರ. ಇನಿ ದೈವಾರಾಧನೆದ ಪುದರಡಿ ಮೈಸೂರು ಕುಲ್ಲೊಂದು ಅತ್ತಂದಾಂಡ ಬೇತೆ ಒಲಂದಾಂಡ ಅನಾಚಾರ ಮಲ್ತೊಂದು ಲೇರಂದಾಂಡ ಅವು ಈ ಮೂಜೆಗಳು ಉಪಯೋಗ ಮಾಡ್ತೊಂದು. ಐಕ ಮಾಧ್ಯಮ ಕೇಳಿದ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಯಾಕೆ ಕೋಡೆ ಒಂಜಿ ಪೋಸ್ಟ್ ರೈಟ್, ಪೇಟಿಎಂ ಅಲ್ಲಿ ಹಣವನ್ನು ಹಾಕಿ ಕೊರಗಜ್ಜನ ಕರಿ ಕನ್ನಡವನ್ನು ಕಳಿಸಲಾಗುವುದು. ಆ ಗಂಧ ಬರೆಯಲ್ಲ ಬರ್ತಿದೆ ದರಿದ್ರದ ಕರಿ ಕನ್ನಡಕ್ಕೆ ಇಲ್ಲಿ ಹಗಲು ಸೇವೆ ನಡೆಯುತ್ತದೆ. ಹಗಲು ಸೇವೆ ಅಂದ್ರೆ ಗೊತ್ತಿದೆ. ಪಣದಾಂಡ ಒಂದು ದೊಡ್ಡ ಮಲ್ಪುನಂಚಿನ ದಂಧೆ ಅವನೊಂದು ಕೊರಗಜ್ಜನ ಪುದರಡಿ, ಮಂತ್ರದೇವತೆನ ಪುದರಡಿ ಎಂಗುಲು ಇಂಚಪ್ಪ ಕಾರ್ಕಳಡು ಈ ನಕ್ಕಿರ ಪನ್ಪುನಂಚಿನ ಒಂಜಿ ಮತಾಂತರ ಕೇಂದ್ರದ ಮಿತ್ತು ದಾಳಿ ಮಾಡ್ತಾರೆ. ಎರಡು ಒಂದು ಕೇಸ್ ಮಾತಾಡಿ ಒಂಜಿ 10-30 ಜನ ಹೋದ ಅಲ್ಪ ನಮನ ಬೇರೆ ಬೇರೆ ಬಂಟ ಸಮುದಾಯದವರು, ಬಿಲ್ಲವ ಸಮುದಾಯದವರು, ಪ್ರತಿಯೊಂದು ಸಮುದಾಯದವರೆಲ್ಲ ಉಲ್ಲೇರು ಪ್ರಾರ್ಥನೆ ಮಲ್ಪರ ಹೋಗ್ಬೇಕು.
ಈ ಮತಾಂತರದ ಪಿಡುಗದ ಕಾರಣದಾದ ಒಂದು ತೂನಗ ಒಂಜಿ ಪುಣ್ಯನ ಪಾತಿರ್ಪಾಯ. ಆ ಪುಣ್ಯ ಬಂಡ ಅನ್ನ ಇಂಕುಲು ಇಲ್ಲಡು 10 13 ದೈವಲು ಇಲ್ಲ. ಕುಡಂಬಲ ಒಂಜಿ ಪ್ರಶ್ನೆ ದಾಯನ ಪೋಯಿನಲ್ಪ ಎಂಕುಲೆಗ್ ಮಂತ್ರದೇವತೆ ಒಂದು ತೋಜಿ ಬರ್ತದೆ. ಕುಟುಂಬದ ಇಲ್ಲಡ ನಂಬರಿಗೆ ಎಂಗಿರು ಬೊಕ್ಕ ಎಂಕುಲು ಚಂದದ ಬರ್ತದೆ. ಎಂಕುಲು ಒಂಜಿ 5 ಸೆನ್ಸ್ ದವಲ ಒಂಜಿ ಬಾಳ ಇಲ್ಲು ಮಲ್ತದೆ. ಎಂಕುಲು ಅಲ್ಪ ಮಂತ್ರದೇವತೆ ನಂಬುದು ಆರಾಧನೆ ಮಲ್ತದಿತ್ತ. ಇತ್ತೆ ಹೋಗಿ. ಆ ದೈವದ ವಿಚಾರ ಎಂಕುಲು ಖರ್ಚು ಮಲ್ತೊಂದು ಪೋದು ಪೋದು ವರ್ಷ ರಡ್ಡು ದರ್ಶನಲು ಎಂಕುಲು ಇತ್ತಿನ ಪೂರ ಕಲ್ಯಾಣ ಅಂಡ ಎಂಕುಲ ಜೋಕುಲಿಗೆ ಸುಖ ಮುಖಜ್ಜಿ, ಎಂಕುಲು ತಾದಿಜ್ಜಿ, ಎಂಕುಲು ಬೆನ್ನೆ ಪೂರ ನಿಕ್ಯಾಂಡ್ ಸಾಲ ಮಲ್ತದು, ಲೋನ್ ಮಲ್ತದ ಎಂಕುಲು ಉಂದೇನು ಮತ ಮಲ್ತ ಕಡೆಗೆ ಏರ ಬರ್ತದೆ. ಎಂಕ್ಲೆಗ್ ಒಂದಿನ ಪಂಡೇರು ಎಂಕ್ಲೆಗ್ ಒಂದು ಬಾರಿ ಸುಲಭ ಅಂದಾನೆ ಸಹಜ ಒಂದೇನು ಮತ ಕೊಡುತ್ತೆ ಎಂಕುಲು ಇಂಚಿ ಬತ್ತ. ವಾ ಸಮಾಜ ಇಲ್ಲಿ ನಮನ ನಂಬಿಕೆ, ನಮನ ಕೌಟುಂಬಿಕ ಪದ್ಧತಿ, ನಮನ ಸಂಸ್ಕೃತಿ ಒರಿಯುವುದು ದೈವಾರಾಧನೆ ಮಲ್ತರ. ಆ ದೈವಾರಾಧನೆ ದಾಸರಾದ ನಮ್ಮನ ಸಮಾಜನ ಕುರಿತು ಹೋಗುವಂತ ಪರಿಸ್ಥಿತಿ ಬೈದನಂದಾಂಡ ನಮ್ಮನ ಸಮಾಜ ಈ ಒಂದು ಯೋಚನೆ ಮಲ್ಪಡು ಒಂದು ಏತು ಅಪಾಯಕಾರಿಯಾದ ಮಟ್ಟಕ್ಕೆ ಒಂದೊಂದು. ಓಶೋ ಒಂಜಿ ಕಡೆ ಒಂಜಿ ಉಮಿಲ್ದ ಕತೆ ಮಲ್ಪೆರ. ಒಂಜಿ ಕಾಲೇಜಿದ ಸ್ಟೂಡೆಂಟ್ ಇಂದ ಕುಲೊಂದು ಬಾಯಿಂದ ಕುಲೊಂದು ಪುನಃ ಬಾಯ ಒಂಜಿ ಕಿಲೆಂಜಿ ಕೊಡಿಗೆ ಕಿಲೆಂಜಿ ಪೋಟ ಕೆಮ್ಮಲ್ ಬರ ಶುರು ಮಲ್ತೆ. ಆಯ್ಗೆ ಕಿಲೆಂಜಿ ಉಲೈ ಉಂಡು ಬಂದ ಆಯ್ಗೆ ಭ್ರಮೆ. ಕಿಲೆಂಜಿ ಎಲ್ಲ ಪೋತು ಇದೆ ಬಾಯಿ ಇದೆ ಪೋತು. ಆಂಡ ಆಯ್ಗೆ ಭ್ರಮೆ ಉಲೈ ಪೋತು. ಆಯೆ ಓದುನ ಇಟ್ಟು ಲೀಕಾಯೆ ಇಡೀ ದಿನ ತೆಮ್ಮಲ ತಂದಿಪ್ಪುನು ಬಂದು ಉಲೈ ಉಂಡು. ಡಾಕ್ಟರ್ ನಡೆ ಪೇರು ಸ್ಕ್ಯಾನ್ ಮಲ್ಪೇರು ಎಂಚಿನ ಮಲ್ತನಲ್ಲ ಕಿಲೆಂಜಿ. ಕಡೆ ಒಂಜಿ ಧಾರ್ಮಿಕ ಗುರು ನಡೆ ಪೋನಾಗ ಆರು ಅಂದು ಕಿಲೆಂಜಿ ಇಪ್ಪುನಂದು ಅವನ್ ಲೆಪ್ಪುವ ಬಂದು ಒಂಜಿ ಬಾಲ್ದಿನ ನೀರು ತೀರ್ದು ಆಡ ಕಣ್ಣು ಮುಚ್ಚಿದ ಆಯನ ಮಂಡೆ ಒಂಜಿ ರಡ್ಡು ಬೇಡ ಬುಡಿಯಕ್ಕೆ ಒಂಜಿ ಅಂಚಿನ ಒಲ್ಪನ ಕಿಲೆಂಜಿ ರೆಡಿ ಮಲ್ತ್ ತೀರ್ತೇನೆ. ಅವೇನು ಬಾಲ್ದಿಗೆ ಪಾಡಿಯರು ಒಂಜಿ ನೀರು ಬೈತದೆ ಅಲ್ಲ ಬತ್ತಂದಿದೆ. ಅವೇನು ಇಲ್ಲ ಬಾಕಿ ಇಲ್ಲ ಬಗ್ಗೆ ಪುರ ನೀರಿಗೆ ಅಂದ ಕಿಲೆಂಜಿ ಇರ್ತದೆ ನಿಮಗೆ ಗೊತ್ತಿತ್ತು ಯಾನ್ ಸುಳ್ಳು ಬಂತ ನಾನು ಆ ಐದು ಬೊಕ್ಕ ಸರಿಯೇ. ಉದೇನೊಂಜಿ ಭ್ರಮೆ ಅದೊಂದು ಆಂಡ ಒಂಜಿ ಇಲ್ಯೂಷನ್ ಏನೆಲ್ಲ ಪಡಲಿಲ್ಲ. ನಮನ ತುಳುನಾಡುವ ದೈವಾರಾಧನೆ ಇಂಚಿತನ ಜನಕುಲ್ಲ ಮಾನಸಿಕವಾದ ಕೆಲವು ಸಮಸ್ಯೆಗಳಿದೆ. ಅದನ್ನ ಈ ರೀತಿಯ ಕೆಲವು ಸಮಸ್ಯೆಗಳಿಗೆ ಚಿಕಿತ್ಸೆ ಕೊರ್ಪುನಂಚಿತ ಅನೇಕ ಪದ್ಧತಿಗಳಿದೆ. ಒಂದು ಎರಡೆಲ್ಲ ದೊಡ್ಡ ಮಲ್ಪನ ದಂಧೆಯನ್ನು ಮಲ್ತಿನ ಹಿರಿಯರ್ನಗಳು ನೇನೆ ನೆಕ್ಕಿಯಲ್ಲ 1 ರೂಪಾಯಿ ಜೊತೆ ಇತ್ತಿನಲ್ಲ ಇತಿಹಾಸದ ಉದಾಹರಣೆ ಇದ್ದ ದುಡ್ಡು ಮುಟ್ಟೊಂದು ಜನರಿಗೆ ಒಂಜಿ ಸಮಾಜದ ಒಂಜಿ ಕುಟುಂಬ ಎಡ್ಡೆ ಮಲ್ಪರೆ ಕೂಡ ಅದು ಇಂಚಿತ್ರ ಅನೇಕ ವಿಧಿವಿಧಾನಗಳನ್ನು ಮಾತ್ರ ಹಿರಿಯರ್ನಗಳು ಮಲ್ತೊಂದು ಬೈದೇವೆ. ಇನ್ನು ಅವು ದಂಧೆ ಮಲ್ಪುನಂಚಿತ್ನ ಒಂಜಿ ಬಾರಿ ಮಲ್ಲ ವ್ಯಾಪಾರ ಮಲ್ಪುನಂಚಿತ್ನ ಒಂಜಿ ವ್ಯವಸ್ಥೆ ಆದ ನಮನುಲ ಇನಿ ಉಡೆಮುಟ್ಟದ ಪರಿಸ್ಥಿತಿಗೆ ಏನಂದ ಜನಕುಲು ಈ ದೈವ ದೇವರಿಗೆ ಭಕ್ತಿಡು ಬದುಕನದು ಕೋಡಿದ ಬದುಕು ನಡೆ ಮುಟ್ಟದ ಕಾಲ ನಿರ್ಮಾಣ ಬಂದಿದೆ. ಒಂಜಿ ವಾಕ್ಯ ಉಂಟು, ದೇವರ ಭಯವೇ ಜ್ಞಾನದ ಆರಂಭ ಅನ್ನೋದು ತಪ್ಪು. ನಿಜವಾದ ನನ್ನ ದೇವರ ಅರಿವೇ ಜ್ಞಾನದ ಆರಂಭ. ದೇವರನ್ನ ಅರಿವು ಬರ್ತನ ಮಾತ್ರ ಜ್ಞಾನದ ಆರಂಭ. ದೇವರನ್ನ ಭಯ ಆಗ್ತಾನ ಈ ರೀತಿಯ ದಂಧೆ ಮಾಡಪ್ಪ ಏರವರಿ ಕೋಡೆ ಮುಟ್ಟ ಮೇಸರಿ ಕಲ್ಗಟ್ಟೊಂದಿತ್ತನೆ ಈ ಮಲ್ಲ ಸೈಲೋ ಕಾರ್ಬದ ತಿರುಗುವೆ ಪ್ರಶ್ನೆ ಪಗಡೆ ಪಾಡದು ಮಾಟ ಮಂತ್ರ ಉಚ್ಚಾಟನೆ ಹೋಗಲು ಅಬ್ಬಬ್ಬ ವೇಷದಾನೆ. ಅಂಚಾದ ಈ ದಂಧೆ ಸುರುಕುಂಟು. ಈ ದಂಧೆ ಒರಿಂಡ ಮಾತ್ರ ತುಳುನಾಡದ ಮೂಲ ನಂಬಿಕೆ ಮೂಲ ಪರಂಪರೆ ಒರಿಯಲ ಸಾಧ್ಯ. ಇಜಿಂದಾಂಡ ಸಿದ್ದರಾಮಯ್ಯ ರಾಯರ ಬಿದಡಿ ಮೂಢನಂಬಿಕೆ ನಿಷೇಧ ಕಾನೂನು ಕನಕ ಎಂಕುಲು ಮಾತ ಕೊಂಡೋಡ ಒಂದು ಗಣನೆಲಿಕ್ಕಲು ಇದನ್ನ ಒಂದು ಒರಿ ಅಂತ. ಎಂಚ ಜ್ಯೋತಿಷರ್ನಗಳು ಕೇರಳದ ಜ್ಯೋತಿಷರ್ನಗಳು ಕೊಳ್ಳೇಗಾಲದ ಮಾಂತ್ರಿಕರು ಒಂದು ಮಾತ ಆ ಮುಟ್ಲದಡಿಟ್ಟು ಬೋರ್ಡ್ ಮಾಡದು ಕೊಲ್ಲುವರು ನಮನಗುಲ್ಲ ಕುಲ್ಲುನ ದಿನ ದೂರ ಇತ್ತು. ಈ ರೀತಿಯ ದಂಧೆ ನಡಪನ ಸಾಧ್ಯತೆ ಉಂಟು. ಐಕ್ ಬೋಡಾದು ನೆತ್ತ ವಿರುದ್ಧ ಈ ಜಾಗೃತಿ ಮಲ್ಪನಂಚಿತ ಕೆಲಸನು ನಮ್ಮ ಸಂಘಟನೆದ ಮುಖಾಂತರ ನಮ್ಮ ಮಲ್ಪುಗ ಎಂಗ್ಲಿಡಿದ ವಾ ರೀತಿಯ ವಾ ಸಮಯ ಇಂಚಿತನ ಬೆಂಬಲ ಕೊಡು, ಆ ಬೆಂಬಲನು ಎಂಗುಲು ಕೊರ್ಪ ಬಂಪುನಂಚಿತ ಪಾತ್ರದ ಪನೊಂದು ತುಳುನಾಡದ ದೈವಲ್ನ ಪಾತ್ರವನ್ನು ಎಂಗಳಿಗೆ ವಿಷ ಬತ್ತುಬೋವ ಅಮೃತ ಬತ್ತುಬೋವ ಅಂದಕೇನು ಐದು ಬಗ್ಗೆ ಕೆಲ್ವ ಪೂರ್ವನ ಪೂರ್ವನ ಬಂಪುನ ಪಾತ್ರ ಕೆಲ್ವ ಪೂರ್ವ ಕಂಡ ಪೂರ್ವಕಾಲದ ಗಟ್ಟಿ, ಅಪೂರ್ವ ಕಂಡ ಹೊಸತ್ತು ಇಟ್ಟ ತಯಾರಾಯ ಅಪೂರ್ವ ದೈವಲಿಗೆನ್ನು ಪೂರ್ವ ಬೋದು ಅಪೂರ್ವವರ ಕೂಡ ಪಣನಾಟ ಪೂರ್ವನು ಬೋದು ಅಪೂರ್ವವರೇ ಕೂಡ ಪರತ್ತನಿ ಮಿಗಿಪಡೆ ಹೊಸತ್ತನ್ನು ತೋಡಡೆ ಪನ್ಪುನ ಪಾತ್ರ ದೈವಲ್ ಪನ್ಪ ಅಪೂರ್ವ ಬೋದು ಪೂರ್ವ ಪನ್ಪುನ ಪಾತ್ರ ಬಂತು ಪಣನಾಟ ಇನಿ ಮಂದಿನ ಕಟ್ಟಿ ಎಲ್ಲ ಯಾನಾಗ ಬಂದರೆ ಅವು ಪೋಯಿ ವರ್ಷ ಇಂಜಿನ್ ಇತ್ತು ಅಂಚಾದ ಅವೇ ಎಲ್ಲ ಪ್ರಾಚೀನ ಅಂತ ಆ ಒಂದು ಗೋವು ಅಂಚಾದ ಆ ಪೂರ್ವನು ಅಪೂರ್ವ ಅವರ ನಮ್ಮ ದೈವಗಳು ಉಡುಪುಜ ಅಂಚಿತನ ಆ ದೈವನ್ನ ಕೊಡಿಯಡಿಟ್ಟು ನಡಪುನಂಚಿತನ ಕೆಲಸಲು ಧರ್ಮಸಮ್ಮತವಾದ ಒಂಜಿ ಗ್ರಾಮಗಾಪಲಕ್ಕ 10 ಜನವಂತೆಗಾಪಲಕ್ಕ ಆ ಸತ್ಯಗಾಪಲಕ್ಕ ನಮ್ಮ ಮಾತ ಮಲ್ಪೊಂದು ಬರ್ಕ. ಇನಿ ವಿಡಿಯೋ ರೀಲ್ಸ್ ಬಗ್ಗೆ ಮಸ್ತ್ ಚರ್ಚೆ ಒವ್ವೇ ಒಂಜಿ ವಸ್ತುಲ ಅತಿರೇಕకు ಪೋಣುಂದಾಂಡ ಅಮೃತಾನಂದಾಂಡಲ ವಿಷ ಕೊಡು ಅಂಚಾದ ಇನಿ ಎಂಗಲ್ನ ಪಡುಬಿದ್ರದ ಬ್ರಹ್ಮಸ್ಥಾನದ ಇನಿ ಮುಟ್ಟ ಫೋಟೋ ಪರೈಕೆ ಅಲವಿಜ್ಜಿ ದಯವಿಟ್ಟು ನಾವು ಪೂರ್ವಕಾಲದ ಪದ್ಧತಿ ನಮ್ಮ ಮನವೊಲಿಸಾದ ಪ್ರತಿಯೊಂದು ದೈವ ಧರ್ಮಕ್ಷೇತ್ರಗಳ ಈ ಕ್ಷೇತ್ರಗಳು ಫೋಟೋ ಚಿತ್ರೀಕರಣ ನಿಷೇಧಿಸಲಾಗಿದೆ ಒಂದು ಬೋರ್ಡ್ ಪಾಡದೆ ಅದರಲ್ಲಿ ಕಟ್ಟಡದ ಮತ್ತೊಂದು ಗೋಯಂದಾಂಡ ಒಂದಿನ ತಡೆಬರ ಸಾಧ್ಯ ಅಂತ ಅವು ಕುಡಿದು ನಮ್ಮ ಜಮನಿರ್ಬೋದು ಒಯ್ಯ ಕೈಯ ಮೀಕೈ ಬಂಡ ಆನಂದಾಂಡ ನಡೆದು ಗೊಂದಲ ಸಂಘರ್ಷವೇ ಜಾಸ್ತಿ ಆಪ ಒಂದೊಂದಾಂಡ ನಿಮಗೆ ಪರಿಹಾರ ಸಿಕ್ಕಲ ಸಾಧ್ಯತೆ. ಪ್ರತಿ ಆಡಳಿತ ಮಂಡಳಿದಲ್ಲಿ ಭೇಟಿಯಾದ ಮುಲ್ಪ ಇಂಚಿತ್ತಿನ ಫೋಟೋ ಚಿತ್ರೀಕರಣ ರೀಲ್ಸ್ ಮಲ್ಪುನು ಐಕಿತ್ತಿನ ಪದ್ಯಗಳನ್ನು ಪಾಡದೆ ಐಟು ಮೊಗಲು ಪ್ರಚಾರ ಜೊತೊಂದು ಆ ಲೈಕ್ಸ್ ಓಡಾದು ನಾನಾ ರೀತಿಯ ನಾಟಕ ಮಲ್ಪನೈಕೆ ಅವಕಾಶ ಮಲ್ದುಕೊರಡೆ ಬಂದು ನಮ್ಮ ಆ ಕ್ಷೇತ್ರದ ಮುಖ್ಯಸ್ಥರ ಪಾತ್ರ ಕೆಲಸ ಮಲ್ಪುರ ಪನೊಂದು ಎನ್ನ ಪಾತ್ರ ಮುಗಿತೊಂದಿಲ್ಲ. ಭಾರತ್ ಮಾತಾ ಕಿ ಜೈ.